ಬಂದ ನೋ ಉಂಟು ಮಾಡ್ತಿ ಅಂತ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯ ಹುಟ್ಟಿದಾಗ ಡಾಕ್ಟರ್ಸ್ ನೀನನ್ನ ತೊಳೆದು ಡಾಕ್ಟರ್ಸ್ ನಿನ್ನ ತೊಳೆದು ಬಟ್ಟೆನ ಸುತ್ತ ಬಿಟ್ಟು ಬಟ್ಟೆ ನಾನು ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪಿಕೊಂಡು ಬಳಪಳ ಅಂತ ಹತ್ಕುಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದ್ಯಾ ಅಂತ ಖುಷಿ ಮಗ ನೀನ್ ಬಂದಿದ್ಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರು ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ ಅಂದುಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೇ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ತಂದ್ರೆ ಹಾ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನ್ ಮೇಲೆ ನೀನ್ ಯಾವಾಗ ಮಲಗ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೊಂಡ್ಬಿಡವಳು ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇತ್ತೋ ಎಲ್ಲಾ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರವಳು ಅಮ್ಮ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೆಯಲ್ಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗೆ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ಕಣ್ಮುಚ್ಚ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ರತೀಯ ನೀನು ಕಿರ್ಚ್ಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲಾ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸು ಪೋಟಿ ಮಾಡ್ಕೋ అమ్మ నిన్న సుస్సు బాటి ఎలా క్లీన్కొ మే ఊట నిన్ అమ్మ రేగోదు బేజారు మలాటెమ్మా ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾಲ್ ಇತ್ತಲ್ಲ ಅಂಬೆಗಾಲ್ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾರಲ್ಲೇ ಏ ನನ್ನ ಮಗ ಅಂಬೆಗಾಲ್ ಇಟ್ಬಿಟ್ಟ ನನ್ನ ಮಗ ಅಂಬೆಗಾಲ್ ಇಟ್ಬಿಟ್ಟ ನನ್ನ ಮಗ ಹೆಜ್ಜೆ ಇಟ್ಬಿಟ್ಟ ಸ್ವೀಟ್ ತಂದು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರ ಅಮ್ಮ ನೀನೇ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ ಅಂತ ಬೇಜಾರ್ ಮಾಡೋದು ಬೇಜಾರ್ ಮಾಡಿದ್ರೆ ಅವರು ಉದ್ದಾರ ಆಗಲ್ಲ ದೊಡ್ಡವರಾದ ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟ ಪಡೋದು ಮಾಡಬಾರದು ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿತ್ತು ಗೊತ್ತಿಲ್ಲದಲ್ಲೇನು ನೀವೆಲ್ಲ ಅಮ್ಮನಿಗೆ ಬೇಜಾರು ಮಾಡಿರ್ತೀರ ಇಲ್ಲಿಂದನೆ ಸಾರಿ ಹೇಳ್ಬೇಕು ಎಲ್ಲರೂ ಅಮ್ಮನಿಗೆ ಇಲ್ಲಿಂದನೆ ಸಾರಿ ಹೇಳ್ಬೇಕೆಲ್ಲ ಮುಚ್ಕೊಂಡು ಇಲ್ಲಿಂದನೆ ಸಾರಿ ಹೇಳ್ಬೇಕು ಇಮೋಷನ್ಸ್ ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ ಕಣ್ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ ನನ್ ಸೇವೆ ಮಾಡಕ್ಕೆ ಅವರು ಅಂತ ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ಮ ಮನೆಯಲ್ಲಿ ಫಸ್ಟ್ ಎದೊಳೋದು ಅಮ್ಮ ಕಣೋ ಲಾಸ್ಟ್ ಮಲಗೋದು ಅಮ್ಮ ಕರೋನಾ ಟೈಮ್ ಅಲ್ಲಿ ನಿನಗ ರಜಾ ಸಿಕ್ತು ನಿಮ್ಮ ಅಪ್ಪನಗ್ ರಜಾ ಸಿಕ್ತು ಎಲ್ಲಾರ್ಗು ರಜಾ ಸಿಕ್ತು ಪಾಪ ಅಮ್ಮನಿಗೆ ರಜಾ ಸಿಗಲೇ ಇಲ್ಲ ಮಗ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು ಬೇಜಾರು ಮಾಡೋದು ಇಲ್ಲೆಲ್ಲ ಇರಬೇಕೆಲ್ಲ ಗೊತ್ತಾಗುತ್ತೆ ಅಪ್ಪನಿಗೆ ಸಾರಿ ಹೇಳ್ಬೇಕು ಇಲ್ಲಿಂದನೆ ಸಾರಿ ಹೇಳ್ಬೇಕು ಸಾರಿ ಹೇಳಿ ಇಲ್ಲಿಂದನೆ ಕೂತ್ಕೊಂಡು ಹೃದಯ ಅಂತರಾಳದಿಂದ ಸಾರಿ ಹೇಳಿ ಕೇಳಿಸ್ತದೆ ಅಮ್ಮನಿಗೆ